ಎಲ್ಲರಿಗೂ ವಂದನೆಗಳು. ನನ್ನ ಹೆಸರು ಆರ್ ಬನಪ್ಪ ಅಂತ. ಈಗ ಬಾದಾಮಿ ಕ್ಷೇತ್ರಕ್ಕೆ ಬಂದಿದ್ದೀನಿ. ಕರುನಾಡ ಐಸಿರಿ ಕಲಾ ವೇದಿಕೆಯ ಅಧ್ಯಕ್ಷಕರಾದ ಸಂಗಮೇಶ್ವರವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಈ ಭಾವಗೀತೆಯನ್ನು ಹಾಡುತ್ತಿದ್ದೇನೆ. ಸಾಹಿತ್ಯ ವಿಜಯ ಸಾಸನೂರು. ಹೋ ಕೋಗಿಲೆ ಮಾಮರದ ಮರೆಯೇತಕೆ, ಬಾಹಿಗಲೇ ಪ್ರೇಮಿಸುವ ಮನ ತೆರೆದಿದೆ. ಹೋ ಕೋಗಿಲೆ ಮಾಮರದ ಮರೆಯೇತಕೆ, ಬಾಹಿಗಲೇ ಪ್ರೇಮಿಸುವ ಮನ ತೆರೆದಿದೆ. ಮೋಹಿತವಾಗಿದೆ ಚೈತ್ರದ ಮಾಸವು, ಮತ್ತೇರಿ ಮೈಮರೆತು ನಿಂದಂತಿದೆ. ಹೋ ಕೋಗಿಲೆ ಮಾಮರದ ಮರೆಯೇತಕೆ, ಬಾಹಿಗಲೇ ಪ್ರೇಮಿಸುವ ಮನ ತೆರೆದಿದೆ. ಕಾರ್ಮೂಡ ಸೀಳಿ ರವಿ ಮೂಡಿದಾಗ ಜಗದಗಲ ಬೆಳಕಲ್ಲಿ ನಿಂದಂತೆ, ಸಿಂಗಾರಿ ತನ್ನ ಕುಡಿನೋಟದಿಂದ ಮನದಗಲ ಜುಮ್ಮೆನಿಸಿದಂತೆ. ಕಾರ್ಮೂಡ ಸೀಳಿ ರವಿ ಮೂಡಿದಾಗ ಜಗದಗಲ ಬೆಳಕಲ್ಲಿ ನಿಂದಂತೆ, ಸಿಂಗಾರಿ ತನ್ನ ಕುಡಿನೋಟದಿಂದ ಮನದಗಲ ಜುಮ್ಮೆನಿಸಿದಂತೆ. ಜೇನಾಗಿ ಪ್ರೇಮ ಮಹಾಪೂರದಂತೆ, ಜೇನಾಗಿ ಪ್ರೇಮ ಮಹಾಪೂರದಂತೆ, ಹೊಸ ಭಾವ ಎರಡಾಯ್ತು ನೋಡು. ನಳನಳಿಸಲು ಈಗಳಿಗೆ ಹಾಡೆನ್ನವು ಕೋಗಿಲೆ. ಓ ಕೋಗಿಲೆ ಮಾಮರದ ಮರೆಯೇತಕೆ, ಬಾಹಿಗಲೇ ಪ್ರೇಮಿಸುವ ಮನ ತೆರೆದಿದೆ. ಮೋಹಿತವಾಗಿದೆ ಚೈತ್ರದ ಮಾಸವು, ಮತ್ತೇರಿ ಮೈಮರೆತು ನಿಂದಂತಿದೆ. ಓ ಕೋಗಿಲೆ ಮಾಮರದ ಮೆರೆಯೇತಕೆ, ಬಾಹಿಗಲೇ ಪ್ರೇಮಿಸುವ ಮನ ತೆರೆದಿದೆ. ಬೆಳದಿಂಗಳನ್ನು ಮನದಾಳದಲ್ಲಿ ಶೇಖರಿಸಿ ಕಾದಿಹನು ಸತಿಗೆ, ಮಂದಾರಗಂಧ ಮಕರಂದ ಧಾರೆ ಒಲವಿಂದ ಬೆರೆಸಿದನು ಸವಿಗೆ. ಬೆಳದಿಂಗಳನ್ನು ಮನದಾಳದಲ್ಲಿ ಶೇಖರಿಸಿ ಕಾದಿಹನು ಸತಿಗೆ, ಮಂದಾರಗಂಧ ಮಕರಂದ ಧಾರೆ ಒಲವಿಂದ ಬೆರೆಸಿದನು ಸವಿಗೆ. ಇನಿದಾದ ಗೆಜ್ಜೆ ಮೃದುವಾದ ಹೆಜ್ಜೆ, ಇನಿದಾದ ಗೆಜ್ಜೆ ಮೃದುವಾದ ಹೆಜ್ಜೆ, ಬಳುಕಾಡಿ ಬರುತ್ತಿಹಳು ನೋಡು. ಮರುಗಳಿಸಲು ಈಗಳಿಗೆ ಹಾಡನ್ನವು ಕೋಗಿಲೆ.
ಓ ಕೋಗಿಲೆ ಮಾಮರದ ಮರೆಯೇತಕೆ, ಬಾಹೀಗಲೇ ಪ್ರೇಮಿಸುವ ಮನ ತೆರೆದಿದೆ. ಮೋಹಿತವಾಗಿದೆ ಚೈತ್ರದ ಮಾಸವು, ಮತ್ತೇರಿ ಮೈಮರೆತು ನಿಂದಂತಿದೆ. ಓ ಕೋಗಿಲೆ ಮಾಮರದ ಮರೆಯೇತಕೆ, ಬಾಹೀಗಲೇ ಪ್ರೇಮಿಸುವ ಮನ ತೆರೆದಿದೆ. ಓ ಕೋಗಿಲೆ ಮಾಮರದ ಮರೆಯೇತಕೆ, ಬಾಹೀಗಲೇ ಪ್ರೇಮಿಸುವ ಮನ ತೆರೆದಿದೆ. ವಂದನೆಗಳು.